ನಮಸ್ಕಾರ, ನಾನು ಪ್ರಸನ್ನ ದೇಸಾಯಿ, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ, ಬಾಗಲಕೋಟೆ ಜಿಲ್ಲೆ. ಇವತ್ತು ಜೂನ್ 26ರಂದು ಅಂತಾರಾಷ್ಟ್ರೀಯ ಮಾದಕ ವ್ಯಸನದ ವಿರೋಧಿ ದಿನಾಚರಣೆಯನ್ನು ನಾವು ಆಚರಿಸ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಾವು ಇಡೀ ಜಿಲ್ಲೆಯಾದ್ಯಂತ ಎಲ್ಲ ಶಾಲಾ ಮಕ್ಕಳಿಗೆ, PU college ಮಕ್ಕಳಿಗೆ ಮತ್ತು ಡಿಗ್ರಿ ಕಾಲೇಜ್ ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಈ ಏನು ಇದರ ದುಷ್ಪರಿಣಾಮಗಳಿದೆ, ಮಾದಕ ದ್ರವ್ಯದ ವ್ಯಸನದಿಂದ ಆಗುವಂಥ ದುಷ್ಪರಿಣಾಮಗಳಿದೆ, ಇದನ್ನು ತಿಳಿಸಿಕೊಡುವುದಕ್ಕೋಸ್ಕರ ಮತ್ತು ಅವರಿಂದ ಒಂದು ಪ್ರತಿಜ್ಞಾವಿಧಿ ಬೋಧನೆಗೋಸ್ಕರ ನಾವು ಎಲ್ಲ ಶಾಲಾ ಕಾಲೇಜು ಮತ್ತು ಎಲ್ಲ ಡಿಗ್ರಿ ಕಾಲೇಜು ಎಲ್ಲ ಕಡೆ ನಾವು ನಮ್ಮ ಇಡೀ ಜಿಲ್ಲೆಯಾದ್ಯಂತ ನಮ್ಮ ಪೊಲೀಸ್ ಕಾನ್ಸ್ಟೇಬಲ್ನಿಂದ ಹಿಡ್ಕೊಂಡು SP ರ್ಯಾಂಕ್ವರೆಗೂ ಎಲ್ಲರೂ ಕೂಡ ಹೋಗಿ ಅಲ್ಲಿ ಪ್ರತಿಜ್ಞಾ ವಿಧಿಯನ್ನು ಅವರಿಗೆ ಬೋಧಿಸಿ ಮತ್ತು ಅದರ ಬಗ್ಗೆ ಇರತಕ್ಕಂಥ ಮಾಹಿತಿಯನ್ನು ಕೊಟ್ಟು ಅದರಿಂದ ಆಗ್ತಕ್ಕಂಥ ದುಷ್ಪರಿಣಾಮಗಳ ಬಗ್ಗೆ ನಾವು ಅವರಿಗೆಲ್ಲ ತಿಳುವಳಿಕೆ ಕೊಟ್ಟು ಬಂದಿದ್ದೇವೆ. ಮತ್ತು ನನ್ನ ಸಾರ್ವಜನಿಕರಲ್ಲಿ ಮನವಿ ಏನಂತಂತಂದರೆ, ಯಾವುದೇ ಕಾರಣಕ್ಕೂ ಕೂಡ ಮಾದಕ ದ್ರವ್ಯದ ವ್ಯಸನಗಳಾಗಕ್ಕೆ ಹೋಗಬಾರ್ದು. ಅದು ಕೆಲವೊಂದು ಸಂದರ್ಭದಲ್ಲಿ ಯಾವುದೋ ಒಂದು ಸನ್ನಿವೇಶದಲ್ಲಿ ಸಣ್ಣ ಮೊಳಕೆ ಆಗಿ ಶುರುವಾಗಿ ದೊಡ್ಡ ಮಟ್ಟದಲ್ಲಿ ಬೆಳೆದು ಒಂದು ಬಾರಿ ವ್ಯಸನಿ ಆದ ನಂತರ ಅದರಿಂದ ಹೊರಗಡೆ ಬರುವಂಥ ಸಾಧ್ಯತೆ ಬಹಳ ಕಮ್ಮಿ ಇರುತ್ತೆ. ಇದರಿಂದ ಕುಟುಂಬಕ್ಕೂ ಕೂಡ ನಷ್ಟ ಆಗುತ್ತೆ, ವೈಯಕ್ತಿಕವಾಗಿಯೂ ಕೂಡ ನಷ್ಟ ಆಗುತ್ತೆ, ಅವರ ಆರೋಗ್ಯದ ಮೇಲೆ ಅಡ್ಡ ಪರಿಣಾಮ ಆಗುತ್ತೆ ಮತ್ತು ಸಮಾಜದ ಮೇಲೆ ಅಡ್ಡ ಪರಿಣಾಮ ಆಗುತ್ತೆ. ಸಾಕಷ್ಟು ಅಪರಾಧಗಳು ಮಾದಕ ದ್ರವ್ಯದ ವ್ಯಸನದ ಒಳಗಾಗಿ ಇರತಕ್ಕಂಥ ವ್ಯಕ್ತಿಗಳಿಂದ ಸಾಕಷ್ಟು ಅಪರಾಧಗಳು ಆಗಿದ್ದನ್ನು ನಾವು ಕಂಡಿದ್ದೇವೆ. ಇದನ್ನೆಲ್ಲ ನಾವು ನಿಲ್ಲಿಸಬೇಕು, ಅದನ್ನು ತಡೆಗಟ್ಟಬೇಕು ಅಂತಂದರೆ, ಒಂದು ಒಳ್ಳೆಯ ಸ್ವಾಸ್ಥ್ಯ ಸಮಾಜದ ನಿರ್ಮಾಣ ಆಗಬೇಕು ಅಂತಂದರೆ ಯಾವುದೇ ಕಾರಣಕ್ಕೂ ಕೂಡ ನಾವು ಮಾದಕ ದ್ರವ್ಯದ ವ್ಯಸನವನ್ನು ನಾವು ಯಾವುದೇ ವ್ಯಕ್ತಿ ಆಗಲಿ, ಯಾವುದೇ ಸಮಾಜ ಆಗಲಿ, ಎಲ್ಲಿಯೂ ಕೂಡ ಇದು ಆಗಬಾರದು ಅನ್ನುವಂಥ ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಮತ್ತು ಜನರಲ್ಲಿ ಒಂದು ಮನವಿ, ಒಂದು ವಿನಂತಿ, ಈ ಥರ ಯಾವುದೇ ಒಂದು ವಿಷಯದ ಬಗ್ಗೆ ತಮಗೆ ಗೊತ್ತಾದ ಪಕ್ಷದಲ್ಲಿ ತಾವು ನಮ್ಮ ERSS, emergency response support ಸಿಸ್ಟಮ್ನಲ್ಲಿರ್ತಕ್ಕಂಥ ಒಂದು ಸಂಖ್ಯೆ 112 ಇದಕ್ಕೆ ಕರೆ ಮಾಡಿ ತಮಗೆ ಇರತಕ್ಕಂಥ ಮಾಹಿತಿಯನ್ನು ನಮಗೆ ನೀಡಬಹುದು. ನಮ್ಮ ಕಂಟ್ರೋಲ್ ರೂಮ್ ನಂಬರ್ ಕೂಡ ಇದೆ, 9480803900. ಸೊ ಈ ನಂಬರ್ಗೂ ಕೂಡ ತಾವು ಕರೆ ಮಾಡಿ ತಮಗೆ ಇರತಕ್ಕಂಥ ಮಾಹಿತಿಯನ್ನು ನೀವು ತಿಳಿಸಿ ಮತ್ತು ಈ ಥರ ಯಾವುದೇ ಅಪರಾಧ ಆಗುವುದನ್ನು ನಾವು ಎಲ್ಲರೂ ಕೂಡಿ ಶ್ರಮಿಸಿ ಒಟ್ಟಾಗಿ ಇದನ್ನು ತಡೆಗಟ್ಟಬೇಕಾಗಿದೆ. ಎಲ್ಲರೂ ಕೂಡ ನೀವು ಇದಕ್ಕೆ ಸಹಕಾರ ಕೊಡಬೇಕು ಅಂತೇಳಿ ಕೇಳ್ಕೊಳ್ತಾ ಇವತ್ತು ನಾವೆಲ್ಲ ಪಣ ತೊಡೋಣ. ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಸಮಾಜದಿಂದ ಇದು ಮಾದಕ ದ್ರವ್ಯವನ್ನು ಮತ್ತು ಇದರ ವ್ಯಸನವನ್ನು ದೂರ ಇಡ್ತೀವಿ ಅಂತ ಹೇಳಿಬಿಟ್ಟು ನಾವೆಲ್ಲ ಪ್ರತಿಜ್ಞೆ ಮಾಡೋಣ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ.